ಓಕೆ, ಸೊ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಬ್ಯಾಂಗ್ಳೂರಿಂದ ನವ್ಯಸಾಯಿ ಪ್ರಾಜೆಕ್ಟ್ಸ್ ಫೇಸ್ 4ಗೆ ವಿಸಿಟ್ ಮಾಡಿದೀವಿ. ಅವರೊಂದು ಲೈವ್ ಅಲ್ಲಿ ಈಗ ನಾವೆಲ್ಲ ಮೇಂಟೆನೆನ್ಸ್ ಹೇಗೆ ಮಾಡ್ತಾ ಇದೀವಿ, ನಿಜವಾಗ್ಲೂ ಟ್ರೀಸ್ ಇದಾವ ಇಲ್ವಾ, ಸೊ ಇವರು ನಿಜವಾಗ್ಲೂ ಮೇಂಟೆನೆನ್ಸ್ ಮಾಡ್ತಾರಾ, ಡ್ರಿಪ್ ಇರಿಗೇಷನ್ ಇದೆಯಾ ಇಲ್ಲ, CC camera accessibility ಇದೆಯಾ, ಸೊ ಇವೆಲ್ಲ ಅವರೊಂದು ಓನ್ ಎಕ್ಸ್ಪೀರಿಯನ್ಸ್ ಆಗ್ಲಿ ಅಂದ್ಬಿಟ್ಟು ಬ್ಯಾಂಗ್ಳೂರಿಂದ ಟ್ರಾವೆಲ್ ಮಾಡ್ಕೊಂಡು ನಮ್ಮ ಜೊತೆಗೆ ಬಂದಿದ್ದಾರೆ ಸುಂದರೇಶ್ ಸರ್ ಅಂದ್ಬಿಟ್ಟು ಮತ್ತೆ ಚೆನ್ನೈ ಸರ್ ಅಂದ್ಬಿಟ್ಟು. ಸೊ ಅವರೊಂದು ಮಾತುಗಳಲ್ಲಿನೇ ನಾವು ಅವರೊಂದು ಫೀಡ್ಬ್ಯಾಕ್ ಕೇಳೋಣ. ಸರ್, ಏನ್ ಅನಿಸ್ತದೆ ನಿಮ್ಗೆ ಇಲ್ಲಿ ಬಂದು ಇದೆಲ್ಲ ನೋಡಿದ ಮೇಲೆ?
ಈ ನವ್ಯಸಾಯಿ ಪ್ರಾಜೆಕ್ಟ್ ಅನ್ನೋದು ನಾವು ಕೇಳಿರಲಿಲ್ಲ. ಈಗ ಪ್ರಾಕ್ಟಿಕಲ್ ಆಗಿ ಇಲ್ಲಿ ಬಂದು ನೋಡ್ತಾ ಇದೀವಿ. ಇದು ಪ್ರಕಾಶಂ ಡಿಸ್ಟಿಕ್ ವೆಲುಗುಂಡ ರಲ್ಲಿ ಬರುತ್ತೆ. 108 ಎಕರೆ ಈ ಪ್ರಾಜೆಕ್ಟ್. ಇದನ್ನ ನನಗೆ ನಂಬಿಕೆ ಆಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಗಿಡ ಎಲ್ಲ ಬೆಳೆದಿದೆ. ರಕ್ತ ಚಂದನ ಅಂತ ಹೇಳ್ತೀವಿ ಕನ್ನಡದಲ್ಲಿ ಇದಕ್ಕೆ. ಇದಕ್ಕೆ ತುಂಬಾ ಬೆಲೆ ಇದೆ. ಸೊ.